Hello friends, welcome to Geetha ಸಂಸಾರ ಸಂತೆ. ಎಷ್ಟೇ ಬಿಳಿ ಕೂದಲಿದ್ರೂ ಕೂಡ ಇದನ್ನು ಅಪ್ಲೈ ಮಾಡಿ ನೋಡಿ, ಒಂದೊಂದು ಬಿಳಿ ಕೂದಲು ಕೂಡ ಕಪ್ಪಾಗತ್ತೆ. ತುಂಬಾ ಅದ್ಭುತವಾಗಿ ಕೂದಲನ್ನು ಕಪ್ಪಾಗಿಸುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇದರಿಂದ ಆಗೋದಿಲ್ಲ. ಅದ್ರ ಬದಲು ನಮ್ಮ ಕೂದಲ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಕೂದಲಿನ ಎಲ್ಲ ಸಮಸ್ಯೆಯೂ ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗಾದರೆ ಅಂತಹ ಅದ್ಭುತ ಶಕ್ತಿ ಇರುವಂತಹ ಎಲೆ ಯಾವುದು ಅಂತ ಕೇಳಿದರೆ ಪೇರ್ಲೆ ಎಲೆ. ಈ ಪೇರ್ಲೆ ಎಲೆ ನಮ್ಮ ಕೂದಲನ್ನು ಕಪ್ಪಾಗಿಸುವುದಲ್ಲದೆ ನಮ್ಮ ಕೂದಲು ದಟ್ಟವಾಗಿ ಬೆಳೆಯುವಂತೆ ಮಾಡುತ್ತೆ.
ಯಾರಿಗೆ ವಿಪರೀತವಾದಂಥ ಹೇರ್ ಫಾಲ್ ಆಗ್ತಾ ಇರುತ್ತೆ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಗ್ರೇ ಹೇರ್ ಆಗ್ತಾ ಇರುತ್ತಲ್ಲ, ಅವರಿಗಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ತುಂಬ ಜನಕ್ಕೆ ಪೇರಲ ಎಲೆ ಅಂದರೆ ಗೊತ್ತಾಗೋದಿಲ್ಲ. ಕೆಲವರು ಇದನ್ನು ಸೀಬೆ ಎಲೆ ಅಂತಲೂ ಹೇಳ್ತಾರೆ. ನೋಡಿ, ಸೀಬೆ ಹಣ್ಣು ಬರುತ್ತಲ್ಲ, ಅದರದ್ದೇ ಎಲೆ ಇದು. ಸಾಧಾರಣವಾಗಿ ನಮ್ಮ ಕಡೆ ನಮ್ಮ ಮನೇಲೆಲ್ಲ ಇದನ್ನು ಪೇರಲೆ ಎಲೆ ಅಂತಲೇ ಹೇಳ್ತಾರೆ. ಕೆಲವರು ಪೇರು ಅಂತ ಹೇಳಿ ಕರೀತಾರೆ. ಇವಾಗ ನೋಡಿ, ನಾನಿಲ್ಲಿ ಪೇರಲೆ ಎಲೆಯನ್ನು ಸ್ವಲ್ಪ ದಂಟನ್ನು ತೆಗೆದು ಬರೀ ಎಲೆಗಳನ್ನು ಮಾತ್ರ ತಗೊಳ್ತಾ ಇದ್ದೀನಿ. ತುಂಬಾ ಬಲಿತಂಥ ಎಲೆಗಳನ್ನು ತಗೊಳ್ಬೇಡಿ, ಸ್ವಲ್ಪ ಮೀಡಿಯಮ್, ತುಂಬ ಎಳೆದು ಬೇಡ, ತುಂಬ ಬಲಿತಂಥ ಎಲೆಗಳು ಬೇಡ, ಮೀಡಿಯಮ್ ಒಂದು ಹದದಲ್ಲಿ ಇರುತ್ತಲ್ಲ ಆ ಥರ ಎಲೆಗಳನ್ನು ತಗೊಳ್ಳಿ. ನೋಡಿ, ಸಾಧಾರಣವಾಗಿ ಪೇರಲೆ ಎಲೆಗಳು ತುಂಬಾ ರಫ್ ಆಗಿರುತ್ತೆ, ಬಲಿತ್ರೆ ರಫ್ ಆಗಿರುತ್ತೆ, ಅದರಿಂದ ರಸ ಬರೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಪೇರಲೆ ಎಲೆನ ತಗೊಂಡಿದ್ದೀನಿ. ಇವಾಗ ಇದನ್ನು ನಾವು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಒಂದು ಐರನ್ ಕಡಾಯಿ ತಗೊಳ್ಳೋಣ, ಅಂದರೆ ಐರನ್ ಬಾಂಡ್ಲಿ. ನೋಡಿ, ಈ ರೀತಿ ಐರನ್ ಬಾಂಡ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಇಲ್ಲಿ ಮಾಡುವಂಥ ಮನೆ ಮದ್ದಿಗೆ ಒಳ್ಳೆ ಕಲರನ್ನು ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಐರನ್ ಬಾಂಡ್ಲಿಯನ್ನು ತೊಗೊಂಡಿದ್ದೀನಿ ನೋಡಿ. ಮತ್ತು ಈ ಐರನ್ ಕಂಟೆಂಟ್ ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಈ ರೀತಿ ನೀವು ನೈಸಾಗಿ ಪೇರಲೆ ಎಲೆಯ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳಿ. ನೋಡಿ, ಒಂದು ವೇಳೆ ಪೇರಲೆ ಎಲೆ ಚೆನ್ನಾಗಿ ಅದರ ರಸ ಬಿಟ್ಟಿಲ್ಲ, ಈ ಥರ ಪೇಸ್ಟ್ ಆಗಿಲ್ಲ ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಡ. ನೋಡಿ, ಈ ಥರ ಕನ್ಸಿಸ್ಟೆನ್ಸಲ್ಲಿ ಇರಬೇಕಾಗತ್ತೆ. ಪೇರಲೆ ಎಲೆಯಲ್ಲಿರುವಂತಹ ಒಗರಿನ ಗುಣ ಇದೆಯಲ್ಲ, ಆ ಒಗರು ನಮ್ಮ ದೇಹದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಿಮ್ಮನೇಲಿ ಯಾರಿಗಾರು ಥಂಡಿ, ಶೀತ, ನೆಗಡಿ ತುಂಬ ಜಾಸ್ತಿ ಆಗಿದ್ದರೆ ಒಂದೆರಡು ಪೇರಲೆ ಎಲೆ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಶುಂಠಿ ಮತ್ತು ಮೆಣಸಿನಕಾಳು ಇದಿಷ್ಟನ್ನು ಹಾಕಿ ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಅದರ ಕಷಾಯವನ್ನು ಕುಡಿದ್ರೆ ಗಂಟಲು ಕೆರೆತ, ಕೆಮ್ಮು, ನೆಗಡಿ, ಶೀತ ಎಲ್ಲ ಬೇಗ ಕಡಿಮೆ ಆಗತ್ತೆ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳಿದ್ರಿ, ಮೇಡಮ್ ನಾವು ಯಾವ ಬ್ರ್ಯಾಂಡಿನ ಹೆನ್ನವನ್ನು ತಗೋಬೇಕು, ಹೆನ್ನ ಪೌಡ್ರನ್ನ ತಗೊಳ್ಬೇಕು ಅಂಥೇಳಿ. ನೀವು ಯಾವುದೇ ಬ್ರ್ಯಾಂಡನ್ನು ತಗೊಳ್ಳಿ, ಒಂದು ವೇಳೆ ನೀವು ಹಿಮಾಲಯ ತಗೊಳ್ಳಿ, ಬಂಜಾರ ತಗೊಳ್ಳಿ, ಇಲ್ಲ ಹಾತಿ ಹೆನ್ನ ಪೌಡ್ರ್ ಕೂಡ ಸಿಗತ್ತೆ.
ಅತರ್ ಆಯುರ್ವೇದ ಹೆನ್ನ ಪೌಡ್ರ್ ಸಿಗುತ್ತೆ. ಇದು ಏನೇ ತೊಗೊಂಡ್ರೂ ಕೂಡ ನೀವು ಆದಷ್ಟು ಪ್ಯಾಕೆಟ್ ಮೇಲೆ ಫುಲ್ ಆರ್ಗ್ಯಾನಿಕ್ ಆಗಿದರೆ ಮಾತ್ರ ತೊಗೊಳ್ಳಿ. ಕೆಲವೊಂದು ಹೆನ್ನ ಪೌಡ್ರ್ ಏನಾಗುತ್ತೆ, ನೀವು ತಲೆಗೆ ಅದನ್ನು ಅಪ್ಲೈ ಮಾಡಿದ ತಕ್ಷಣ ಅದು ಕೆಮಿಕಲ್ ಹಾಕಿರ್ತಾರೆ, ಅದು ಹೆನ್ನ ಪೌಡ್ರ್ ಆಗಿರೋದಿಲ್ಲ. ಹಾಗಾಗಿ ನೀವು ಆದಷ್ಟು ಕೇಳಿಬಿಟ್ಟು ಈ ಮದರಂಗಿ ಎಲೆಯಿಂದ ಮಾಡಿದಂಥ ಒರ್ಜಿನಲ್ ಪೌಡ್ರ್ ಅಂತ ಕೇಳಬೇಕು, ಹೆನ್ನ ಎಲೆಯಿಂದನೇ ಮಾಡಿದ್ದ ಅಂಥೇಳಿ ಅಂಥ ಹೆನ್ನ ಪೌಡ್ರನ್ನ ತಗೊಳ್ಳಿ. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು, ಅಂದರೆ ಟೇಬಲ್ ಸ್ಪೂನ್ ಆಗುವಷ್ಟು ಹೆನ್ನ ಪೌಡರ್ನ ತೊಗೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ಈ ಪೇಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಗಟ್ಟಿಯಾಯಿತು ಅನಿಸಿದರೆ ನಿಮಗೆ ಸ್ವಲ್ಪ ನೀರನ್ನು ಬೇಕಾದರೆ ಸೇರಿಸ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇದನ್ನು ಒನ್ ಡೇ ಇಡೋದಲ್ಲ, ಇದು ಚೆನ್ನಾಗಿ ನೆನಿಬೇಕು ಅಂತ ಅಂದರೆ 5 ದಿವಸ ನೀವು ಇದನ್ನು ಕರೆಕ್ಟಾಗಿ ನೆನೆಸಿಡಬೇಕಾಗತ್ತೆ. ಚೆನ್ನಾಗಿ ನೆನೆಯೋದ್ರ ಜೊತೆಗೆ ಒಳ್ಳೆ ಕಪ್ಪು ಕಲರ್ ಬರುತ್ತೆ, ಅಷ್ಟು ಚೆನ್ನಾಗಿ ಇದು ಕಲರ್ ಬಿಡುತ್ತೆ. ಇದನ್ನು ನೀವು ಕೂದಲಿಗೆ ಅಪ್ಲೈ ಮಾಡಿದಾಗ ಕೂದಲು ತುಂಬಾ ಕಪ್ಪಾಗತ್ತೆ, ಕೆಂಪಾಗೋದಿಲ್ಲ. ನಿಮಗೆ ಕೂದಲು ಕೆಂಪಾಗಬೇಕು ಅಂತ ಅಂದರೆ ನೀವು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ, ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಒನ್ ಡೇ ಬಿಟ್ಟು ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ಸ್ವಲ್ಪ ಬ್ರೌನಿಷ್ ಕಲರ್ ಬರುತ್ತೆ, ತುಂಬಾ ಕಪ್ಪು ಕಲರ್ ಬರೋದಿಲ್ಲ. ಬರೀ ನೀವು ಒಂದು ದಿವಸ ನೆನೆಸಿದರೆ ನಿಮಗೆ ಮೆಹಂದಿ ಕಲರ್ ಬರುತ್ತೆ. ನಿಮಗೆ ಬ್ಲ್ಯಾಕ್ ಕಲರ್ ಆಗಬೇಕು ಅಂದರೆ ಒಂದು ದಿವಸ ನೀವು ಪಾತ್ರೆಯಲ್ಲಿ ಈ ರೀತಿ ಬಾಣಲಿ ನೆನೆಸಿರ್ತೀರಲ್ಲ, ಅದೇ ಪೇಸ್ಟನ್ನು ನಾವು ಮತ್ತೆ ಅದನ್ನು ಈ ಥರ ತಾಮ್ರದ ಪಾತ್ರೆ ಒಳಗಡೆ ಹಾಕಬೇಕು ನೋಡಿ. ಈ ರೀತಿ ಪೇಸ್ಟ್ ಆಗಿರುತ್ತಲ್ಲ, ಇದನ್ನು ನಾವು ಇವಾಗ ತಾಮ್ರದ ಪಾತ್ರೆಯಲ್ಲಿ ಹಾಕಿಟ್ಟು 5 ದಿನಗಳವರೆಗೆ ತಾಮ್ರದ ಈ ಪಾತ್ರೆ ಒಳಗಡೆ, ಚೊಂಬೊಳಗಡೆ ನಾವು ಹಾಗೆ ಬಿಡಬೇಕು.
ಇದರಿಂದ ಏನಾಗತ್ತೆ, ಈ ತಾಮ್ರದ ಎಫೆಕ್ಟು ಮತ್ತು ಇಲ್ಲಿ ನಾವು 2 ಪದಾರ್ಥ ಹಾಕಿದ್ದೀವಲ್ಲ, ಮೆಹಂದಿ ಮತ್ತು ಪೇರ್ಲೆ ಎಲೆ ಚೆನ್ನಾಗಿ ಅದರಲ್ಲಿ ಬಿಡತ್ತೆ. 3 ಪದಾರ್ಥಗಳು ಒಂದಾದಾಗ ಒಳ್ಳೆ ಕಪ್ಪು ಕಲರ್ ನಮಗೆ ಸಿಗತ್ತೆ. ಆದರೆ ಡೈಲಿ ನಾವು ಒಂದು ಸಲ ಇದನ್ನು ತೆಗೆದ್ಬಿಟ್ಟು ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟರ್ ಮಾಡಿಬಿಟ್ಟು ಇಡೋದು. ಡೈಲಿ ಅದೇ ಕೆಲಸ ಮಾಡಬೇಕು. 5 ದಿನಗಳವರೆಗೆ ಡೈಲಿ ಒನ್ ಟೈಮ್ ಅದನ್ನು ಮಗ್ಚಿ ಮತ್ತೆ ಕ್ಲೋಸ್ ಮಾಡಿ ಇಟ್ಬಿಡಬೇಕು.
ಇವಾಗ ನೀವು ನೋಡ್ತಿದ್ದೀರಾ 5 ದಿನ ಆಗಿದೆ. 5 ದಿನ ಆದಮೇಲೆ ಯಾವ ರೀತಿ ಕಲರ್ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ತುಂಬಾ ಕಪ್ಪು ಕಲರ್ ಆಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತೇಳಿ. ಈ ಪೇಸ್ಟನ್ನು ನೀವು ಕೂದಲಿಗೆ ಅಪ್ಲೈ ಮಾಡಿದ್ರೆ ಕೂದಲು ಕಪ್ಪಾಗುವುದೊಂದೇ ಅಲ್ಲ, ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಇಲ್ಲ ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ತಾಯಿದೆ, ಕೂದಲಿನ ಏನೇ ಸಮಸ್ಯೆ ಆಗಿದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ಒಂದು ಔಷಧಿಯಾಗೂ ಕೂಡ ಇದು ಕೆಲಸ ಮಾಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಹೇಳಿ. ಇದನ್ನು ನಾವು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ.
ಈ ಮನೆ ಮದ್ದನ್ನು ನೀವು ಮಕ್ಕಳಿಗೂ ಕೂಡ ಅಪ್ಲೈ ಮಾಡ್ಬೋದು. ಅಂದರೆ ಒಂದು 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೂಡ ನೀವು ಅಪ್ಲೈ ಮಾಡೋದ್ರಿಂದ, ಒಂದು ವೇಳೆ ಚಿಕ್ಕ ಮಕ್ಕಳಲ್ಲಿ ಗ್ರೇ ಹೇರ್ ಆಗಿದ್ರೂ ಕೂಡ ಗ್ರೇ ಹೇರನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಮನೆ ಮದ್ದಿಗಿದೆ. ಇನ್ನು ಮಧ್ಯ ವಯಸ್ಸಿನವರು, ವಯಸ್ಸಾದವರು ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಅದಲ್ಲದೆ ಗಂಡಸರು ಗಡ್ಡಕ್ಕೆ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಒಂದು ಏಜ್ ಆದಮೇಲೆ ಗಂಡಸರಲ್ಲಿ ವೈಟ್ ಹೇರ್ ಆಗುತ್ತಲ್ಲ ಗಡ್ಡದಲ್ಲಿ, ಅದನ್ನೆಲ್ಲ ಇವರು ಬ್ಲ್ಯಾಕ್ ಹೇರಿಗೆ ಟರ್ನ್ ಮಾಡ್ಕೊಳ್ಬೋದು. ಇವಾಗ ತುಂಬ ಜನ ಈ ಮನೆ ಮದ್ದುಗಳನ್ನು ಮಾಡಿ, ಮೇಡಮ್ ನಮಗೆ ಕಲರೇ ಬಂದಿಲ್ಲ, ಕಪ್ಪು ಕಲರು ಆಗಿಲ್ಲ, ಬ್ರೌನ್ ಕಲರು ಆಗಿಲ್ಲ ಅಂತ ಹೇಳ್ತಾರೆ. ಸಾಧ್ಯನೇ ಇಲ್ಲ. ಯಾಕೆ ಕೂದಲಿಗೆ ಬಣ್ಣ ಬಂದಿಲ್ಲ, ಕೂದಲ ಬಣ್ಣ ಚೇಂಜ್ ಆಗಿಲ್ಲ ಅಂದರೆ, ನೀವು ನಿಮ್ಮ ಕೂದಲಿಗೆ ಕೆಮಿಕಲ್ ಯುಕ್ತ ಪ್ರಾಡಕ್ಟನ್ನು ಅಂದರೆ ಹೇರ್ ಡೈಯನ್ನು ಅಪ್ಲೈ ಮಾಡಿರ್ತೀರ. ಇಂಥ ಟೈಮಲ್ಲಿ ನೀವು ಈ ಮನೆ ಮದ್ದನ್ನು ನೀವು ಅಥವಾ ಈ ಹೇರ್ ಪ್ಯಾಕನ್ನು ನೀವು ಕೂದಲಿಗೆ ಅಪ್ಲೈ ಮಾಡಿದರೆ ವೈಟ್ ಹೇರ್ ಇರೋದು ಬ್ಲ್ಯಾಕ್ ಆಗೋದೇ ಇಲ್ಲ. ಆಲ್ರೆಡಿ ಕೆಮಿಕಲ್ ಪ್ರಾಡಕ್ಟು ನಮ್ಮ ಕೂದಲ ಎಳೆ ಮೇಲೆ ಇರುತ್ತೆ. ನೀವು ಇದನ್ನು ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಕೂದಲಲ್ಲಿ ಕೆಮಿಕಲ್ ಯುಕ್ತ ಹೇರ್ ಡೈ ಇರಲೇಬಾರ್ದು. ಅದು ಕಂಪ್ಲೀಟಾಗಿ ವಾಶ್ ಔಟ್ ಆಗೋವರೆಗೂ ನೀವು ಕಾದು ಆಮೇಲೆ ಇದನ್ನು ಅಪ್ಲೈ ಮಾಡಿ, ಆವಾಗ ತುಂಬ ಚೆನ್ನಾಗಿ ನಿಮ್ಮ ಕೂದಲು ಕಪ್ಪಾಗುತ್ತೆ. ಇವಾಗ ನಾನು ಇದನ್ನು ಲೈವ್ ಆಗಿ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನೀವು ಇದನ್ನು ಅಪ್ಲೈ ಮಾಡ್ಕೋಬೇಕು ಅಂದರೆ ನಿಮ್ಮ ಕೂದಲಲ್ಲಿ ಆಯಿಲ್ ಇರಬಾರ್ದು. ಸ್ವಲ್ಪ ಆಯಿಲ್ ಇದ್ದರೂ ಕೂಡ ಇದು ಚೆನ್ನಾಗಿ ಅಂಟೋದಿಲ್ಲ, ಅಂದರೆ ಕಲರ್ ಬರೋದಿಲ್ಲ. ಹಾಗಾಗಿ ನೀವು ತಲೆ ಸ್ನಾನ ಮಾಡಿ ಮಾರನೇ ದಿವಸ ಇದನ್ನು ಅಪ್ಲೈ ಮಾಡೋದು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನೀವು ಬ್ರಷ್ನಿಂದ ನಾವು ಅಪ್ಲೈ ಮಾಡ್ಕೋಬೋದು, ಇಲ್ಲ ನಿಮ್ಮ ಕೈಗೆ ಗ್ಲೋಸನ್ನು ಹಾಕ್ಕೊಂಬಿಟ್ಟು, ಇಲ್ಲ ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಬಿಟ್ಟು ನೀಟಾಗಿ ನಿಮ್ಮ ಕೂದಲ ಬುಡದಿಂದ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಕೂದಲ ಬುಡಕ್ಕೆ ತಾಗಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ಕೂದಲು ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳೀಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಹೀಗೆ ನೀವು ಅಪ್ಲೈ ಮಾಡಿ 1 ಗಂಟೆ ನಿಮ್ಮ ತಲೆಯಲ್ಲಿ ಇರುವ ಹಾಗೆ ಬಿಡಬೇಕು. ನೋಡಿ, ಚೆನ್ನಾಗಿ ನಿಮ್ಮ ಕೂದಲು ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದದವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. 1 ಗಂಟೆ ಆದಮೇಲೆ ತಲೆ ಸ್ನಾನ ಮಾಡ್ಕೊಳ್ಳಿ. ಯಾವುದೇ ಸೋಪ್ ಆಗಲಿ ಶಾಂಪೂ ಆಗಲಿ ಯೂಸ್ ಮಾಡಬೇಡಿ. ಇವಾಗ ನೀವು ನೋಡ್ತಿದ್ದೀರಲ್ಲ ನನ್ನ ಕೂದಲು ಎಷ್ಟು ಕಪ್ಪಾಗಿದೆ ಅಂತೇಳಿ. ನನಗೂ ಸ್ವಲ್ಪ ವೈಟ್ ಹೇರ್ ಆಗಿತ್ತು. ನೀವು ಈಗ ಲೈವ್ ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿ ಕಪ್ಪಾಗಿದೆ ಕೂದಲು ಅಂತ. ಈ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಉಂಟಾಗೋದಿಲ್ಲ. ಮತ್ತು ಮಕ್ಕಳಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡೋದ್ರಿಂದ ಅವರಲ್ಲೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇದನ್ನು ಪುರುಷರು ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಫಸ್ಟೇ ಹೇಳಿದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.